ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಎಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲಿ ಚಾರು ಒಬ್ಬಳೇ ಕುಳಿತು ರಾಮಾಚಾರಿ ತೀರ್ಕೊಂಡು ಕುರಿತು ಎಲ್ಲ ಎಲ್ಲರೂ ಹೇಳಿದ ಮಾತುಗಳನ್ನು ನೆನಪಿಸ್ಕೊಳ್ತಾ ಇಲ್ಲಿ ಏನೋ ನಡೀತಿದೆ, ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ. ಕಣ್ಮುಂದೆ ನಡೀತಿರೋದೆಲ್ಲ ನೋಡಿದ ಮೇಲೂ ನನ್ನ ಮನಸ್ಸು ಬೇರೆ ಏನೋ ಹೇಳ್ತಾ ಇದೆ. ಆದರೆ ಮನೆಯವರು ಹೇಳೋದೆಲ್ಲ ನಿಜನಾ? ನಾನೇ ನನ್ನ ರಾಮಾಚಾರಿ ಅಂತ ಸಂಸ್ಕಾರ ಕಣ್ಣಾರೆ ನೋಡಿದ್ದೀನಿ. ಆದರೆ ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ. ಇವರೆಲ್ಲ ನನ್ನ ಹುಚ್ಚಿ ಅಂತ ಹೇಳ್ತಾ ಇದ್ದಾರೆ, ಅದರ ಬಗ್ಗೆ ನನಗೆ ಚಿಂತೆ ಇಲ್ಲ. ನನಗೆ ನನ್ನ ರಾಮಾಚಾರಿ ಬೇಕು. ರಾಮಾಚಾರಿ ಯಾವಾಗಲೂ ನನ್ನ ಜೊತೆಗೆ ಇರಬೇಕು. ರಾಮಾಚಾರಿ ನಿನ್ನ ಕೈಯಾರೆ ನಾನು ಹೂ ಮುಡಿಸ್ಕೋಬೇಕು ಅಂತ ನಾನು ಕಾಯ್ತಾ ಇದ್ದರೆ ನೀನು ಫೋಟೋಗೆ ಹೂ ಹಾಕಿದ್ದಾರಲ್ಲ. ಇವರೆಲ್ಲ ಹೇಳೋ ಥರ ನೀನು ನಿಜವಾಗ್ಲೂ ಬದುಕಿಲ್ಲ ಅಂದರೆ ನಾನ್ಯಾಕೆ ಬದುಕಿರಬೇಕು, ನಾನು ಸಾಯಬೇಕು ಅಂತ ಅಲ್ಲಿಂದ ಎದ್ದು ಹೊರಗಡೆ ಬಂದು ಬಾವಿ ಹತ್ರ ಹೋಗ್ತಾಳೆ. ಆಗ ಅಲ್ಲಿಯ ಅಲ್ಲೇ ಇದ್ದ ಮುರಾರಿ ಅವಳು ಬಾವಿ ಹತ್ರ ಹೋಗುತ್ತಿದ್ದನ್ನು ನೋಡಿ ಅವಳನ್ನು ತಡೆಯುತ್ತಾನೆ. ಆಗ ಚಾರು ಮುರಾರಿಯ ಮಾತು ಕೇಳದೆ, ಈ ಲೋಕದಲ್ಲಿ ನನಗೂ ರಾಮಾಚಾರಿಗೂ ನೆಮ್ಮದಿ ಸಿಕ್ಕಿಲ್ಲ, ಪರಲೋಕದಲ್ಲಿ ಆದರೂ ನಾವಿಬ್ಬರು ನೆಮ್ಮದಿಯಾಗಿರ್ತೀವಿ. ಈಗ ನಾನು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ, ನನ್ನನ್ನು ಸಾಯಲು ಬಿಡು ಅಂತ ಬಾವಿಯಲ್ಲಿ ಹಾರಲು ಹೋಗ್ತಾಳೆ. ಆಗ ಮುರಾರಿ ಅವಳ ಕಾಲು ಹಿಡಿದು, ನಾನು ನಿಮ್ಮನ್ನು ಸಾಯಲು ಬಿಡುವುದಿಲ್ಲ ಅತ್ತಿಗೆ, ನೀವು ಸಾಯಬೇಡಿ ಅಂತ ಕೇಳ್ಕೊಳ್ತಾನೆ. ಆಗ ಚಾರು, ಈಗ ನೀನು ನನ್ನನ್ನು ಎಷ್ಟೊತ್ತು ಅಂತ ತಡೀತೀಯಾ? ರಾಮಾಚಾರಿ ಇಲ್ಲದೆ ಒಂದು ಕ್ಷಣನೂ ನನಗೆ ಬದುಕೋಕೆ ಆಗ್ತಾ ಇಲ್ಲ ಮುರಾರಿ. ಒಂದೊಂದು ನಿಮಿಷನೂ ನನಗೆ ನರಕ ಆಗ್ತಾ ಇದೆ. ನಾನು ಯಾರಿಗೋಸ್ಕರ ಬದುಕಿರಬೇಕು? ನಾನು ರಾಮಾಚಾರಿ ಹತ್ರನೇ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಮುರಾರಿ, ನೀವು ಇನ್ನೂ ಬದುಕಿರುವ ರಾಮಾಚಾರಿಗೋಸ್ಕರ ಬದುಕಬೇಕು ಬದುಕಬೇಕು. ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ ಎನ್ನುವ ನಿಜವನ್ನು ಚಾರುಗೆ ಹೇಳ್ತಾನೆ. ಆಗ ಚಾರು ಗಾಬರಿಯಿಂದ ಮುರಾರಿ ಕಡೆ ನೋಡಿ, ಮುರಾರಿ ರಾಮಾಚಾರಿ ಬದುಕಿದ್ದಾನೆ, ಸತ್ತಿರುವುದು ಕೃಷ್ಣ, ಈಗ ನಮ್ಮ ಮನೆಯಲ್ಲಿ ಇರುವುದು ಕೃಷ್ಣ ಅಲ್ಲ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ಚಾರು, ಇದನ್ನೆಲ್ಲ ಇಷ್ಟು ದಿನ ನನ್ನಿಂದ ಯಾಕೆ ಮುಚ್ಚಿಟ್ಟೆ ಅಂತ ಕೇಳ್ತಾಳೆ. ಆಗ ಮುರಾರಿ, ರಾಮಾಚಾರಿನೇ ಇದನ್ನೆಲ್ಲ ಸ್ವಲ್ಪ ದಿನ ಯಾರ ಮುಂದೆ ಯಾರ ಹತ್ರನೂ ಹೇಳಬೇಡ ಅಂತ ಹೇಳಿದ್ದ ಅಂತ ಹೇಳ್ತಾನೆ. ಆಗ ಚಾರು, ಮುರಾರಿ ನೀನು ನಿಜ ಹೇಳ್ತಾ ಇದೀಯಾ ಅಥವಾ ನಾನು ಸಾಯ್ತೀನಿ ಅಂತ ಸುಳ್ಳು ಹೇಳ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಮುರಾರಿ, ಅದು ಸುಳ್ಳಾಗಿದ್ದರೆ ನೀವೇ ನನ್ನನ್ನು ಸಾಯಿಸಿಬಿಡಿ ಅತ್ತಿಗೆ ಅಂತ ಅಂತ ಹೇಳಿ ಮನೆಯೊಳಗೆ ಹೋಗಿ, ಎಲ್ಲಿದೆಯಾ ರಾಮಾಚಾರಿ, ಬೇಗ ಬಾ ಅಂತ ಅಲ್ಲೇ ರಾಮಾಚಾರಿ ನಿಂತಿರೋದನ್ನು ನೋಡಿ ರಾಮಾಚಾರಿ ಅಂತ ಕೂಗ್ತಾ, ಮುರಾರಿ ಇವ್ರ ಹತ್ತಿರ ನಾನು ರಾಮಾಚಾರಿ ಅಂತ ನಿಜ ಯಾಕೆ ಹೇಳಿದೆ ಅಂತ ಕೇಳ್ತಾನೆ. ಆಗ ಮುರಾರಿ, ನಾನು ನಿಜ ಹೇಳಿಲ್ಲ ಅಂದರೆ ಅತ್ತಿಗೆ ಬಾವಿಯಲ್ಲಿ ಬಿದ್ದು ಇಷ್ಟೊತ್ತಿಗೆ ತಮ್ಮ ಪ್ರಾಣನೇ ಕಳ್ಕೊಂಡು ಬಿಡ್ತಿದ್ರು, ಅವರನ್ನು ಕಾಪಾಡೋಕೆ ನಿಜ ಹೇಳೋದು ಬಿಟ್ಟೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಚಾರು ಅಳುತ್ತಾ, ಯಾಕೆ ಹೇಳು ರಾಮಾಚಾರಿ, ಯಾಕೆ ಹೀಗೆ ಮಾಡಿದೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಹೇಳ್ತೀನಿ ಚಾರು ಮೇಡಮ್, ಎಲ್ಲ ಹೇಳ್ತೀನಿ ಎಂದು ರಾಜಿ ತನ್ನನ್ನು ಕರ್ಕೊಂಡು ಹೋಗಿದ್ದು, ಅಲ್ಲಿ ಸೆಕ್ಷನ್ ಮತ್ತು ಮಾನ್ಯತಾ ತನ್ನನ್ನು ಕೊಲ್ಲಲು ಪ್ರಯತ್ನಿಸಿದ್ದು, ತಾನು ತಪ್ಪಿಸಿಕೊಂಡು ಹೋಗಿದ್ದು ಮತ್ತು ಆ ವಿಷಯ ಕೃಷ್ಣನಿಗೆ ಗೊತ್ತಾಗಿ ಅವನು ತನ್ನನ್ನು ಪ್ರಾ ತನ್ನನ್ನು ಕಾಪಾಡಲು ಅಲ್ಲಿಗೆ ಹೋಗಿದ್ದು, ಅವರೆಲ್ಲ ಸೇರಿ ಕೃಷ್ಣನನ್ನು ಕೊಂದಿದ್ದು ಎಲ್ಲ ವಿಷಯವನ್ನು ಚಾರು ಮುಂದೆ ಹೇಳಿ ಅನ್ಯಾಯವಾಗಿ ನಮ್ಮ ಕೃಷ್ಣನ ಸಾಯಿಸಿಬಿಟ್ರು. ಆದರೆ ಅವರ ಪ್ರಕಾರ ಸತ್ತಿದ್ದು ಕೃಷ್ಣ ಅಲ್ಲ ರಾಮಾಚಾರಿ. ಅದಕ್ಕೆ ನಾನು ಕೃಷ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಅವನ ಸಾವಿಗೆ ಕಾರಣರಾದವರಿಗೆ ಶಿಕ್ಷೆ ಕೊಡಿಸ್ಬೇಕು. ಅದಕ್ಕೆ ನಾನು ಕೃಷ್ಣನ ಥರ ನಾಟಕ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಚಾರು, ರಾಮಾಚಾರಿ ನಿನಗೆ ಕೃಷ್ಣನ ಸಾಯಿಸಿದ್ದು ಯಾರು ಅಂತ ಗೊತ್ತಾ ಕೇಳ್ತಾಳೆ. ಆಗ ರಾಮಾಚಾರಿ ಗೊತ್ತು, ಕೃಷ್ಣ ಸಾಯಿಸಿದ್ದು ಆ ನವದೀಪ್ ಮತ್ತು ನಿಮ್ಮ ತಾಯಿ ಅಂತ ಹೇಳ್ತಾನೆ. ಆಗ ಚಾರು ನಡಿ ರಾಮಾಚಾರಿ, ಈಗಲೇ ಹೋಗಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸೋಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಚಾರು ಮೇಡಮ್, ಒಂದ್ಸಲ ಅವಸರ ಪಟ್ಟಿದ್ದಕ್ಕೆ ಇವತ್ತು ನಾವು ಕೃಷ್ಣನನ್ನೇ ಕಳ್ಕೊಂಡಿದ್ದೀವಿ. ಅಧರ್ಮನ ಅಧರ್ಮದ ದಾರಿಯಲ್ಲೇ ಹೋಗಿ ಗೆಲ್ಲಬೇಕು. ನಾನು ಈಗ ಅವರ ದಾರಿಯಲ್ಲೇ ಹೋಗಿ ಅವರಿಗೆ ಬುದ್ಧಿ ಕಲಿಸ್ತೀವಿ. ನೀವು ಹೋಗಿ ಗೆಲ್ಲಬೇಕು. ನಮ್ಮ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ಸಾಕು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತ ರೋಷದಿಂದ ಹೇಳ್ತಾನೆ. ಇತ್ತ ಮಾನ್ಯತನ ಮನೆಗೆ ರುಕ್ಕು ಬಂದು ಆ ಮನೆಯಲ್ಲಿ ನಾನು ಚಾರು ಮತ್ತು ಆ ಮನೆಯವರು ಅಳ್ತಾ ಇರುವುದನ್ನು ನಾನು ಎಂಜಾಯ್ ಮಾಡಿದೆ. ಆ ಚಾರು ಮೂರೊತ್ತು ಅಳ್ತಾ ರಾಮಾಚಾರಿ ಅಂತ ಗೋಳಾಡ್ತಿರೋದನ್ನು ನಾನು ನೋಡುವಾಗ ನನಗೆ ಬಹಳ ಸಂತೋಷವಾಗ್ತಿತ್ತು ಅಂತ ಹೇಳ್ತಾಳೆ. ಆಗ ಜೆ ಕೆ ಹಾಗಾದರೆ ಚಾರುವಿನ ಮನಸ್ಸಿನಲ್ಲಿ ಆ ರಾಮಾಚಾರಿ ಇನ್ನೂ ಹೋಗೇ ಇಲ್ವಾ ಅಂತ ಕೇಳ್ತಾಳೆ. ಆಗ ರುಕ್ಕು ಇನ್ನೂ ಇಲ್ಲ, ಆದರೆ ಇವತ್ತು ರಾಮಾಚಾರಿಯ ಫೋಟೋಕ್ಕೆ ಹಾಕಿದ ಹಾರ ಮತ್ತು ದೀಪವನ್ನು ಕಿತ್ತು ಹಾಕಿ ನನ್ನ ರಾಮಾಚಾರಿ ಸತ್ತಿಲ್ಲ ಅಂತ ಗಲಾಟೆ ಮಾಡ್ತಾ ಇದ್ಲು. ಆಗ ನಮ್ಮ ಮಾವನವರು ಕೋಪ ಮಾಡಿಕೊಂಡು ರಾಮಾಚಾರಿ ಸತ್ತಿದ್ದಾನೆ, ಅವನು ಇನ್ನು ಮುಂದೆ ಬರಲ್ಲ, ಇದೇ ಸತ್ಯ ಮತ್ತು ವಾಸ್ತವ, ಇದನ್ನು ನೀನು ಅರ್ಥ ಮಾಡಿಕೊಂಡು ಬದುಕಿದ್ರೆ ಸರಿ ಅಂತ ಚೆನ್ನಾಗಿ ಅವಳಿಗೆ ಬೈದರು. ಈಗ ಚಾರು ಸುಮ್ಮನೆ ಕೂತಿದ್ದಾಳೆ. ಇನ್ನು ಮುಂದೆ ಚಾರು ರಾಮಾಚಾರಿಯನ್ನು ಮರಿಬಹುದು ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಆದಷ್ಟು ಬೇಗ ನನ್ನ ಬೇಬಿ ರಾಮಾಚಾರಿಯನ್ನು ಮರೆತು ಆ ಕೊಂಪೆಯಿಂದ ನನ್ನ ಹತ್ತಿರ ಓಡೋಡಿ ಬರೋ ಹಾಗೆ ಆಗಲಿ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಇತ್ತ ಪೊಲೀಸ್ ಸ್ಟೇಷನಲ್ಲಿ ಸೆಕ್ಷನ್ ಕಳಿಸಿದ ಆಸ್ತಿ ಪತ್ರಗಳಿಗೆ ಜಯಶಂಕರ್ ಸಹಿ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಆ ವಿಷಯ ಸೆಕ್ಷನ್ಗೆ ಗೊತ್ತಾಗಿ ಸಿಟ್ಟಿನಿಂದ ಅವನಿಂದ ಹೇಗಾದರೂ ಮಾಡಿ ಸಹಿ ಮಾಡಿ ಮಾಡಿಸಿಕೋಬೇಕು, ಎಲ್ಲ ನನ್ನ ಪ್ಲ್ಯಾನ್ ಪ್ರಕಾರ ನಡಿಬೇಕು ಅಂತ ಹೇಳ್ತಾನೆ. ಇತ್ತ ಚಾರು ಮನೆಯಲ್ಲಿ ಮತ್ತೆ ಬಣ್ಣದ ಸೀರೆ ಉಟ್ಕೊಂಡು ಕೊರಳಲ್ಲಿ ತಾಳಿ ಹಾಕ್ಕೊಂಡು ಮುಡಿಯಲ್ಲಿ ಹೂ ಮುಡಿದು ಅಲಂಕಾರ ಮಾಡಿಕೊಂಡು ಮನೆಯವರ ಮುಂದೆ ಬಂದು ನಿಂತಾಗ ಅವರೆಲ್ಲರೂ ಗಾಬರಿ ಆಗ್ತಾರೆ. ಆಗ ಅಜ್ಜಿ ಚಾರು ಏನಮ್ಮ ನಿನ್ನ ಅಲಂಕಾರ ಅಂತ ಕೇಳ್ತಾಳೆ. ಆಗ ಚಾರು ನನ್ನ ಮನಸ್ಸಲ್ಲಿ ರಾಮಾಚಾರಿ ಸತ್ತಿಲ್ಲ, ನನ್ನ ರಾಮಾಚಾರಿ ನನ್ನ ಮನಸ್ಸಲ್ಲಿ ಇರುವಾಗ ನಾನೇಕೆ ವಿಧವೆ ಥರ ಇರಬೇಕು? ಇಷ್ಟಕ್ಕೂ ಮಾಯ ಮಾವಯ್ಯನೇ ಹೇಳಿದ್ರಲ್ವಾ, ದೇವರು ಬದುಕು ಕೊಟ್ಟಿದ್ದಾನೆ, ಅದನ್ನು ಸಂತೋಷದಿಂದ ಬದುಕುವುದಷ್ಟೇ ನಮ್ಮ ಕೆಲಸ ಅಂತ. ನಾನು ಸತ್ರು ನನ್ನ ಮನಸ್ಸಿಂದ ರಾಮಾಚಾರಿ ಅಳಿಸೋಕೆ ಆಗಲ್ಲ. ಅಂದರೆ ನನ್ನ ಪಾಲಿಗೆ ರಾಮಾಚಾರಿ ಯಾವಾಗಲೂ ಬದುಕೇ ಇರ್ತಾನಲ್ವ, ಇನ್ನು ಮೇಲೆ ರಾಮಾಚಾರಿ ನನ್ನ ಜೊತೆನೇ ಇದ್ದಾನೆ ಅಂದ್ಕೊಂಡು ನಾನು ಸಂತೋಷವಾಗಿ ಬದುಕ್ತೀನಿ ಅಂತ ಹೇಳ್ತಾಳೆ. ಆಗ ನಾರಾಯಣಾಚಾರ್ಯರು ಈ ನಿನ್ನ ನಿರ್ಧಾರ ಕೇಳಿ ನನಗೆ ಬಹಳ ಸಂತೋಷವಾಯ್ತಮ್ಮ, ರಾಮಾಚಾರಿ ಎಲ್ಲೂ ಹೋಗಿಲ್ಲಮ್ಮ, ಇನ್ನು ಕೆಲವೇ ದಿವಸಗಳಲ್ಲಿ ನಿನ್ನ ಗರ್ಭದಲ್ಲಿ ಜನ್ಮ ತಾಳ್ತಾನೆ, ಇದು ಸತ್ಯ ಅಂತ ಹೇಳ್ತಾರೆ. ಆಗ ಚಾರುಗೆ ಸಂತೋಷವಾಗ್ತದೆ. ಇತ್ತ ನವದೀಪ್ ಸೆಕ್ಷನ್ ಮಾನ್ಯತನ ಮನೆಗೆ ಬಂದು ಮಾನ್ಯತೆಗೆ ನಮ್ಮ ಪ್ಲ್ಯಾನ್ ಎಲ್ಲ ಫೇಲ್ ಆಗ್ತಾ ಇದೆ, ನಿಮ್ಮ ಗಂಡ ಜಯಶಂಕರ್ ನಾನು ಕಳಿಸಿದ ಫೈಲ್ಗಳಿಗೆ ಸಹಿ ಮಾಡ್ತಾ ಇಲ್ಲ, ಅವನಿಗೆ ಎಷ್ಟು ಹೊಡೆದ್ರೂ ಅವನು ಸಹಿ ಮಾಡಲ್ಲ ಅಂತ ಹೇಳ್ತಿದ್ದಾನಂತೆ, ಇನ್ನು ಜಾಸ್ತಿ ಹೊಡೆದ್ರೆ ಸತ್ತು ಹೋಗ್ತಾನೆ, ಅವಾಗೇನು ಮಾಡೋದು ನೋಡಿ ಮಾನ್ಯತಾಜಿ, ನಾನು ಪ್ರಾಮಿಸ್ ಮಾಡಿದ ಹಾಗೆ ರಾಮಾಚಾರಿನ ಮುಗಿಸೋಕೆ ನಿಮಗೆ ಸಹಾಯ ಮಾಡಿದ್ದೀನಿ, ಹಾಗಾದರೆ ನನ್ನ ಕೆಲಸನೂ ಜರೂರು ಆಗಬೇಕಲ್ವಾ ಅಂತ ಹೇಳ್ತಾನೆ. ಆಗ ಮಾನ್ಯತಾ ನನ್ನ ಗಂಡ ಸಹಿ ಮಾಡದೇ ಇದ್ದರೆ ನಾನೇನು ಮಾಡಲಿ, ನಾನು ಸಹಿ ಮಾಡಿದ್ದೀನಲ್ಲ ಅಂತ ಹೇಳ್ತಾಳೆ. ಆಗ ಹೊರಗೆ ರಾಮಾಚಾರಿ ಗಾಡಿಯ ಸದ್ದು ಕೇಳಿ ಜೆ ಕೆ ಹೊರಗೆ ಬಂದು ರಾಮಾಚಾರಿಯ ನೋಡಿ ರಾಮಾಚಾರಿ ಬರ್ತಿದ್ದಾನೆ ಅಂತ ಗಾಬರಿಯಿಂದ ಹೇಳ್ತಾನೆ. ಆಗ ಸೆಕ್ಷನ್ ಮತ್ತು ರುಕ್ಕು ಮಾನ್ಯತಾ ಎಲ್ಲರೂ ಗಾಬರಿಯಿಂದ ನೋಡ್ತಾರೆ. ಆಗ ಜೆ ಕೆ ರಾಮಾಚಾರಿ ಅಲ್ಲ, ನಮ್ಮ ರುಕ್ಕು ಗಂಡ ಕೃಷ್ಣ ಬರ್ತಿದ್ದಾನೆ ಅಂತ ಹೇಳ್ತಾನೆ.
ಆಗ ರುಕ್ಕು ಕೃಷ್ಣನ ನನ್ನ ಗಂಡ ಯಾಕೆ ಇಲ್ಲಿಗೆ ಬರ್ತಾ ಇದ್ದಾನೆ, ಒಂದು ವೇಳೆ ರಾಮಾಚಾರಿನ ಸಾವಿ ನಾವೇ ಸಾಯಿಸಿದ್ದು ಅಂತ ಗೊತ್ತಾಗ್ಬಿಡ್ತಾ, ಅದಕ್ಕೆ ಸೇಡು ತೀರಿಸ್ಕೊಳ್ಳೋಕ್ಕೆ ಇಲ್ಲಿಗೆ ಬರ್ತಿದ್ದಾರಾ, ನಾನು ನಿಮ್ಮಗಳ ಜೊತೆ ಇರೋದು ನೋವು ನೋಡಿದರೆ ನನ್ನ ಕತೆ ಅಷ್ಟೇ, ಮೊದಲು ನಾನು ಹೋಗಿ ಬಚ್ಚಿಟ್ಕೋಬೇಕು ಅಂತ ಒಳಗಡೆ ಹೋಗ್ತಾಳೆ. ಆಗ ರಾಮಾಚಾರಿ ಅಲ್ಲಿಗೆ ಬಂದು ಅವರಿಗೆ ನೀವು ರಾಮಾಚಾರಿನ ಸಾಯಿಸಿದ್ದಕ್ಕೆ ನಿಮಗೆ thanks ಅಂತ ಹೇಳ್ತಾನೆ. ಆಗ ಜೆ ಕೆ ನಿನ್ನ ಅಣ್ಣ ರಾಮಾಚಾರಿನ ಇವರು ಸಾಯಿಸಿದ್ರು ಅಂತ ನೀನು ಮಚ್ಚಿಡ್ಕೊಂಡು ಇವರನ್ನು ಸಾಯಿಸೋಕ್ಕೆ ಬದ್ ಬರ್ತೀಯ ಅಂತ ಅಂದ್ಕೊಂಡ್ರೆ ನೀನೇನು ಇವರಿಗೆ thanks ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಇಷ್ಟು ದಿನ ಅವನನ್ನು ಕೊಲ್ಲೋ ಅವಕಾಶ ನನಗೆ ಯಾವಾಗ ಸಿಗುತ್ತೆ ಅಂತ ನಾನು ಕಾಯ್ತಾ ಇದ್ದೆ, ಆದರೆ ಈಗ ನೀವು ನನ್ನ ಆಸೆ ನೆರವೇರಿಸಿದ್ರಿ. ಆ ರಾಮಾಚಾರಿ ನನ್ನ ಜೊತೆಯಲ್ಲೇ ಹುಟ್ಟಿರೋ ಅಣ್ಣ ಇರಬಹುದು, ಆದರೆ ಅವನು ಆ ಮನೆಯಲ್ಲಿ ಇರೋವರೆಗೂ ನನಗೆ ತಲೆ ಮೇಲೆ ಎತ್ಕೊಂಡು ಮೆರೆಸೋರು. ಮನೆಯವರಷ್ಟೇ ಅಲ್ಲ, ನಮ್ಮ ಅಗ್ರಹಾರದ ಸುತ್ತಮುತ್ತಲಿನವರು ಸಹ ಆ ರಾಮಾಚಾರಿನ ಅಟ್ಟದ ಮೇಲೆ ಹತ್ತಿ ಕೂರಿಸಿದ್ರು ಅಂತ ಹೇಳ್ತಾನೆ. ಇತ್ತ ಚಾರು ದೇವರ ಮುಂದೆ ಬಂದು ದೇವರಿಗೆ ದೀಪ ಹಚ್ಚಿ, ದೇವರೇ ನಿನಗೆ ನಾನು ಬೈದ್ಬಿಟ್ಟೆ, ನನ್ನ ರಾಮಾಚಾರಿ ಇಲ್ಲ ಅನ್ನುವ ಸುದ್ದಿ ಕೇಳಿ ನನ್ನ ಜೀವನ ನನ್ನ ಮನಸ್ಸು ನನ್ನ ಕೈಯಲ್ಲಿ ಇರಲಿಲ್ಲ, ನಾನು ಏನು ಮಾಡ್ತಿದ್ದೆ ನನಗೇ ಅರ್ಥ ಆಗ್ತಿರ್ಲಿಲ್ಲ. ಕೊನೆಗೂ ನಿನ್ನ ನಂಬಿದವ್ರನ್ನ ನೀನು ಕೈ ಬಿಡಲ್ಲ ಅನ್ನೋದು ನಿಜ ಮಾಡಿಬಿಟ್ಟೆ. ಇವತ್ತು ನನ್ನ ರಾಮಾಚಾರಿ ನನ್ನ ಕಣ್ಮುಂದೆ ನಿಂತಿರೋದೇ ಅದಕ್ಕೆ ಸಾಕ್ಷಿ. ನನಗೆ ಬಹಳ ಸಂತೋಷವಾಗ್ತಿದೆ. ನಾನು ನನ್ನ ರಾಮಾಚಾರಿ ಜೊತೆಗೆ ಇದ್ದರೆ ನನಗೆ ಯಾವ ಕೊರತೆ ಇರಲ್ಲ, ಅದೇ ನನಗೆ ಸ್ವರ್ಗ. ನೀನೇ ಹೇಳು ದೇವರೇ, ಅಷ್ಟು ಒಳ್ಳೆಯ ಗಂಡನನ್ನು ಕೊಟ್ಟು ಇದ್ದಕ್ಕಿದ್ದ ಹಾಗೆ ಕಿತ್ಕೋತೀನಿ ಅಂದರೆ ನನಗೆ ಬೇಜಾರಾಗಲ್ವಾ, ನನಗೆ ಕೋಪ ಬರಲ್ವಾ? ಅದಕ್ಕೆ ನಿನಗೆ ಬೈದಿದ್ದೀನಿ, ನನ್ನನ್ನು ಕ್ಷಮಿಸು. ನನ್ನ ರಾಮಾಚಾರಿಯನ್ನು ನನಗೆ ಮರಳಿ ಕೊಟ್ಟಿದ್ದಕ್ಕೆ ನಾನು ಬದುಕಿರೋವರೆಗೂ ನಿನಗೆ ಸೇವೆ ಮಾಡಿ ನಿನ್ನ ಋಣ ತೀರಿಸ್ತೀನಿ ಅಂತ ಹೇಳಿ ದೇವರಿಗೆ ಸಂತೋಷದಿಂದ ಕೈ ಮುಗಿತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.